ನಮಸ್ಕಾರ ಸ್ನೇಹಿತರೆ, ಇಂದು ಕೂಡ Gruhalakshmi Yojana ಯ ಹೊಸ ಅಪ್ಡೇಟನ್ನು ನಿಮಗೆ ತಲುಪಿಸಲು ಬಂದಿದ್ದೇವೆ. ಮೊದಲು ನಮ್ಮ ಚಾನಲ್ಗೆ ಹೊಸದಾಗಿ ಬಂದವರು ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ ಮತ್ತು ವಿಡಿಯೋ ಕೊನೆಯವರೆಗೂ ನೋಡಿ, ಏಕೆಂದರೆ ನಿಮ್ಮ ಪ್ರತಿಯೊಂದು ಸಪೋರ್ಟ್ ಕೂಡ ನಮಗೆ ತುಂಬ ಮುಖ್ಯವಾಗುತ್ತೆ. ಸ್ನೇಹಿತರೆ, ಇದೀಗ Gruhalakshmi Yojana ಯ ಹಣ ಜಮಾ ಬಗ್ಗೆ ಮತ್ತೆ ಮತ್ತೆ ಜನರು ಕೇಳುತ್ತಿರುವ ಪ್ರಶ್ನೆಗಳು ಇವೆ. ಯಾರಿಗೆ ಯಾವ ದಿನ ಹಣ ಬರುತ್ತದೆ, ಯಾರಿಗೆ ಸ್ವಲ್ಪ ತಡ ಆಗುತ್ತದೆ, ಕೆಲವರಿಗೆ ಇನ್ನೂ ಬಾರದೇ ಇದ್ದರೆ ಏನು ಮಾಡಬೇಕು ಅಂತ ಜನ ಅರ್ಥ ಮಾಡಿಕೊಳ್ಳಲು ಕಷ್ಟಪಡುತ್ತಿದ್ದಾರೆ. ಇದಕ್ಕೆ ಉತ್ತರಗಳನ್ನು ನಾವು ಸ್ಟೆಪ್ ಬೈ ಸ್ಟೆಪ್ ಹೇಳುತ್ತೇವೆ. ಆದ್ದರಿಂದ ವಿಡಿಯೋ ಮುಗಿಸುವ ಮುಂಚೆ ಹೋಗಬೇಡಿ. ಸ್ನೇಹಿತರೆ, ಇತ್ತೀಚೆಗೆ ಸರ್ಕಾರ ಇಪ್ಪತ್ತಾರು ಮತ್ತು ಇಪ್ಪತ್ತೇಳರಂದು ಹಣ ಬಿಡುಗಡೆ ಮಾಡಿದೆ. ಆದರೆ ನಿಮಗೆ ಬ್ಯಾಂಕ್ ಅಕೌಂಟ್ನಲ್ಲಿ ಅದು ರಿಫ್ಲೆಕ್ಟ್ ಆಗೋದು ಒಂದು ದಿನದಲ್ಲಿ ಆಗೋದಿಲ್ಲ. ಕೆಲವರಿಗೆ ಸೇಮ್ ಡೇ ಬರುತ್ತದೆ, ಕೆಲವರಿಗೆ ಎರಡು ಅಥವಾ ಮೂರು ದಿನ ತಡವಾಗಬಹುದು. ಅಂದರೆ ಕೆಲವರಿಗೆ ಇಪ್ಪತ್ತೆಂಟು, ಕೆಲವರಿಗೆ ಇಪ್ಪತ್ತೊಂಬತ್ತರಂದು ಮಾತ್ರ ಬರುತ್ತದೆ. ಆದ್ದರಿಂದ ನೀವು ಬ್ಯಾಂಕ್ಗೆ ಹೋಗಿ ಬ್ಯಾಲೆನ್ಸ್ ಚೆಕ್ ಮಾಡಿ, ಖಾಲಿ ಕೈಯಲ್ಲಿ ಹಿಂದಿರುಗಬೇಡಿ, ಸ್ವಲ್ಪ ತಾಳ್ಮೆಯಿಂದ ಇರಿ. ಹಣ ಬಾರದವರಿಗೆ ದೊಡ್ಡ ಗೊಂದಲವೇನೆಂದರೆ ನನ್ನ ಅಕೌಂಟ್ಗೆ ಹಾಕಿದ್ದಾರೋ ಇಲ್ಲವೋ ಅನ್ನೋದು. ಅದನ್ನು ಕನ್ಫರ್ಮ್ ಮಾಡೋಕ್ಕೆ ಸಿಂಪಲ್ ವೇ ಇದೆ. ನಿಮ್ಮ ಡಿ ಬಿ ಟಿ ಸ್ಟೇಟಸನ್ನು ಚೆಕ್ ಮಾಡಬಹುದು. ಅದಕ್ಕೆ ನಿಮ್ಮ ಮೊಬೈಲ್ನಲ್ಲಿ Karnataka D B T portal open ಮಾಡಿ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಅಥವಾ ಆಧಾರ್ ನಂಬರ್ ಹಾಕಿ ಚೆಕ್ ಮಾಡಿದರೆ ನಿಮ್ಮ ಪೇಮೆಂಟ್ ಸ್ಟೇಟಸ್ ಕ್ಲಿಯರ್ ಆಗಿ ನಿಮಗೆ ಗೊತ್ತಾಗುತ್ತದೆ. ಮತ್ತೊಂದು ವಿಷಯ, ಕೆಲವರು ಹೇಳುತ್ತಾರೆ ನನಗೆ ಕಳೆದ ತಿಂಗಳು ಇಪ್ಪತ್ತೊಂದನೇ ಕಂತು ಬರಲೇ ಇಲ್ಲ, ಏನು ಆಗಿದೆ ಅಂತ. ಸ್ನೇಹಿತರೆ, ಸರ್ಕಾರ ಹೇಳಿದ್ದು ಸ್ಪಷ್ಟವಾಗಿ ಯಾರಿಗಾದರೂ ಒಂದು ಕಂತು ಸ್ಕಿಪ್ ಆಗಿದ್ದರೆ ಮುಂದಿನ ಕಂತು ಬರುವಾಗ ಅದನ್ನು ಕೂಡ ಸೇರಿಸಿ ಕೊಟ್ಟೇ ಕೊಡುತ್ತಾರೆ. ಅಂದರೆ ಎರಡು ಸಾವಿರ ಬದಲು ನಾಲ್ಕು ಸಾವಿರ ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗಬಹುದು. ಆದ್ದರಿಂದ ಚಿಂತಿಸಬೇಡಿ, ಅದು ಕೂಡ ನಿಮಗೆ ತಪ್ಪದೇ ಬರುತ್ತದೆ. ಇನ್ನೊಂದು ಪ್ರಶ್ನೆ ಏನೆಂದರೆ, ಹಣ ಬ್ಯಾಂಕ್ಗೆ ಹಾಕಿದರೆ ಎಲ್ಲ ಬ್ಯಾಂಕ್ಗಳಿಗೂ ಕೂಡ ಒಂದೇ ಸಮಯಕ್ಕೆ ಬರ್ತಿದೆಯಾ ಅಂತ. ಬೇರೆ ಬೇರೆ ಬ್ಯಾಂಕ್ಗಳ ಟ್ರಾನ್ಸಾಕ್ಷನ್ ಪ್ರೋಸೆಸ್ ಬೇರೆ ಬೇರೆ ಆಗಿರುತ್ತದೆ. ಕೆಲ ಬ್ಯಾಂಕ್ಗಳಲ್ಲಿ ಸೇಮ್ ಡೇ ಬರುತ್ತದೆ, ಕೆಲವಿನಲ್ಲಿ ನಲವತ್ತೆಂಟು ಗಂಟೆ ಆಗಬಹುದು. ಆದ್ದರಿಂದ ಟೈಮಿಂಗ್ಸ್ನಲ್ಲಿ ಡಿಫ್ರೆನ್ಸ್ ಬರುತ್ತದೆ. ಸ್ನೇಹಿತರೆ, ಸರ್ಕಾರ ಹೇಳಿರುವಂತೆ Gruhalakshmi Yojana ಒಂದು ದೊಡ್ಡ ಸ್ಟೆಪ್ ಆಗಿದ್ದು ಲಕ್ಷ ಲಕ್ಷ ಜನರಿಗೆ ಮಂತ್ಲಿ ಸಪೋರ್ಟ್ ನೀಡುತ್ತಿದೆ. ಹಬ್ಬ ಹತ್ತಿರ ಬಂತು ಅಂದರೆ ಈ ಸಪೋರ್ಟ್ ಇನ್ನೂ ಹೆಚ್ಚು ಉಪಯೋಗವಾಗುತ್ತದೆ. ಇದೇ ಕಾರಣಕ್ಕೆ ಗೌರಿ ಗಣೇಶ ಹಬ್ಬಕ್ಕೆ ಮುಂಚೆಯೇ ರಿಲೀಸ್ ಮಾಡಲಾಗಿದೆ. ಆದ್ದರಿಂದ ಎಲ್ಲರಿಗೂ ಕೂಡ ಹಬ್ಬದ ಖುಷಿಯಲ್ಲಿ ಖರ್ಚು ಮಾಡಲು ಸಹಾಯ ಆಗಲಿದೆ. ಆದರೆ ಇಲ್ಲಿ ಒಂದಿಷ್ಟು ನಿಜ ಹೇಳಬೇಕು ಅಂದರೆ ಕೆಲವರು ಸಣ್ಣ ತಪ್ಪುಗಳಿಂದಲೇ ಹಣ ಪಡೆಯೋದನ್ನು ಮಿಸ್ ಮಾಡ್ತಾರೆ. ಉದಾಹರಣೆಗೆ ಬ್ಯಾಂಕ್ ಅಕೌಂಟ್ ಆಧಾರ್ ಲಿಂಕ್ ಆಗಿರಬೇಕು, ಮೊಬೈಲ್ ನಂಬರ್ ಅಪ್ಡೇಟ್ ಆಗಿರಬೇಕು. ಇವು ಅಪ್ಡೇಟ್ ಆಗದೇ ಇದ್ದರೆ ಟ್ರಾನ್ಸಾಕ್ಷನ್ ಫೇಲ್ ಆಗಬಹುದು. ಆದ್ದರಿಂದ ನೀವು ಇದನ್ನು ಚೆಕ್ ಮಾಡಿಕೊಳ್ಳಿ. ಮತ್ತೊಂದು ತಪ್ಪು ಜನ ಏನು ಮಾಡ್ತಾರೆ ಅಂದರೆ ಮಿಡಲ್ ಏಜೆಂಟ್ಸ್ಗಳ ಮೇಲೆ ಡಿಪೆಂಡ್ ಆಗೋದು. ಗೌರ್ನಮೆಂಟ್ ಟ್ರಾನ್ಸ್ಫರ್ ಡೈರೆಕ್ಟ್ ಆಗಿ ಬ್ಯಾಂಕ್ಗೆ ಬರುತ್ತದೆ, ಮಧ್ಯವರ್ತಿ ಯಾರೂ ಇಲ್ಲ. ಆದ್ದರಿಂದ ಯಾರಾದರೂ ನನಗೆ ಎಕ್ಸ್ಟ್ರಾ ಡಾಕ್ಯುಮೆಂಟ್ ಕೊಡಿ, ನಾನು ಮಾಡಿಸುತ್ತೇನೆ ಅಂತ ಹೇಳಿದರೆ ದಯವಿಟ್ಟು ನಂಬಬೇಡಿ. ಸ್ನೇಹಿತರೆ, ವಿಡಿಯೋ ನೋಡುತ್ತಿರುವ ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಮುಂದಿನ ಎಲ್ಲ ಅಪ್ಡೇಟ್ಗಳು ಬಂದರೂ ಕೂಡ ನಿಮಗೆ ತಕ್ಷಣ ಬರುತ್ತದೆ.
ಈಗ ಮತ್ತೊಂದು ಮುಖ್ಯ ಮಾಹಿತಿ ಏನೆಂದರೆ, ಕೆಲವರು ಎಸ್ ಎಂ ಎಸ್ ನೋಟಿಫಿಕೇಶನ್ ಬರ್ತದೆ, ಕೆಲವರಿಗೆ ಬರೋದಿಲ್ಲ. ಎಸ್ ಎಂ ಎಸ್ ಬರಲಿಲ್ಲ ಅಂದರೆ ನಿಮ್ಮ ಅಕೌಂಟ್ಗೆ ಹಣ ಬರೋದಿಲ್ಲ ಅಂತಲ್ಲ, ಅದು bank S M S system ಮೇಲೆ ಡಿಪೆಂಡ್ ಆಗಿರುತ್ತದೆ. ಆದ್ದರಿಂದ ಕನ್ಫರ್ಮ್ ಆಗೋದು ಅಕೌಂಟ್ ಬ್ಯಾಲೆನ್ಸ್ ಚೆಕ್ ಮಾಡಿದರೆ ಮಾತ್ರ. ಒಂದಿಷ್ಟು ಜನರು ಹೇಳೋದು ಫ್ಯೂಚರ್ನಲ್ಲಿ ಈ ಯೋಜನೆ ಕಂಟಿನ್ಯೂ ಆಗುತ್ತದೆಯಾ ಅಂತ. ಸರ್ಕಾರ ಹೇಳಿದ್ದು ಕ್ಲಿಯರ್ ಆಗಿ ಹೌದು, Gruhalakshmi Yojana ಲಾಂಗ್ ಟರ್ಮ್ ಆಗಿ ಮುಂದುವರಿಯುತ್ತದೆ. ಯಾವುದೇ ಹಬ್ಬ, ಎಲೆಕ್ಷನ್ ಅಥವಾ ಫೆಸ್ಟಿವಲ್ಗೆ ಡಿಪೆಂಡ್ ಆಗದೆ ಪ್ರತಿ ತಿಂಗಳು ಕೂಡ ಟ್ರಾನ್ಸ್ಫರ್ ಆಗುತ್ತಲೇ ಇರುತ್ತದೆ. ಮತ್ತೊಂದು ಕನ್ಫ್ಯೂಷನ್ ಏನೆಂದರೆ, ಕೆಲವರು ಡಬಲ್ ಪೇಮೆಂಟ್ ಆಗುತ್ತೆ ಅನ್ನೋದು. ಇದು ಬಹಳ ರೇರ್. ಹಾಗಾದರೆ ಬ್ಯಾಂಕ್ ಅದನ್ನು ಆಟೋಮೆಟಿಕಲಿ ಅಡ್ಜಸ್ಟ್ ಮಾಡುತ್ತದೆ. ಹೀಗಾಗಿ ನೀವು ಟೆನ್ಷನ್ ತಗೊಳ್ಳಬೇಡಿ. ಹಬ್ಬ ಮುಗಿದರೂ ಕೂಡ ಸರ್ಕಾರದ ಸಹಾಯ ಮುಂದುವರಿಯುತ್ತೆ ಅನ್ನೋದರಲ್ಲಿ ಯಾವುದೇ ಡೌಟ್ ಇಲ್ಲ. ಆದ್ದರಿಂದ ನೀವು ಹಣದ ಮೇಲೆ ಪ್ಲಾನ್ ಮಾಡಿ, ಹಬ್ಬ ನಂತರವೂ ಕೂಡ ಯೂಸ್ ಮಾಡಿ. ಇದು ಸರ್ಕಾರದ ಉದ್ದೇಶ ಕೂಡ. ಸ್ನೇಹಿತರೆ, ಕೊನೆಯಲ್ಲಿ ಮತ್ತೆ ಹೇಳಬೇಕು ಅಂದರೆ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತೀರಾ ಅಂದರೆ ನಿಮಗೆ ಪ್ರತಿದಿನದ ಅಪ್ಡೇಟ್ಗಳು ಕೂಡ ನೇರವಾಗಿ ಸಿಗುತ್ತದೆ. ನಿಮ್ಮ ಸಪೋರ್ಟ್ ನಮಗೆ ಮೋಟಿವೇಶನ್. ಆದ್ದರಿಂದ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.